ಹಲೋ ಎಲ್ಲರಿಗೂ ನಮಸ್ಕಾರ, welcome back to Jet Set. ನಾನು ನಿಮ್ಮ ರಜನೀಶ್. ಈ ದಿನ ನಾನಿದ್ದೀನಿ ಒಂದು ಪ್ರತಿಷ್ಠಿತವಾದಂಥ ಬೆಂಗಳೂರಿನ ಹೃದಯ ಭಾಗದಲ್ಲಿರುವಂಥ ಒಂದು ಚರ್ಚ್, ಅದುವೇ Saint Mary's of Basilica. So ಈ ಚರ್ಚಿನ ಬಗ್ಗೆ ನಾನು ಇವತ್ತು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಈ ವಿಡಿಯೋದೊಳಗೆ ಹೋಗೋಣ.
ಬೆಂಗಳೂರಿನ ಹೃದಯ ಭಾಗದಲ್ಲಿರುವಂಥ ಸೆಂಟ್ ಮೇರೀಸ್ Basilica church ಇದು ಶಿವಾಜಿನಗರದ ಬಸ್ ಸ್ಟ್ಯಾಂಡ್ನಿಂದ ಕೇವಲ ನೂರು ಮೀಟರ್ ದೂರದಲ್ಲಿ ನಿಮಗೆ ಈ ಚರ್ಚ್ ಕಾಣಿಸುತ್ತೆ. ಬೆಂಗಳೂರಿನಲ್ಲಿರುವಂಥ ಅತ್ಯಂತ ಹಳೆಯ ಚರ್ಚ್ಗಳಲ್ಲಿ ಇದು ಸಹ ಒಂದು. ಕರ್ನಾಟಕದಲ್ಲಿ ಮೊದಲನೆಯದಾಗಿ ಬಸಿಲಿಕಾ ಎಂದು ಕರೆಯಲ್ಪಟ್ಟ ಚರ್ಚ್ ಇದಾಗಿದೆ. ಇದು ಭಾರತದ ಆರನೇ ಬಸಿಲಿಕಾ. ಬೆಸಿಲಿಕಾ ಅಂತ ಯಾವುದೇ ಚರ್ಚ್ಗೆ ಸುಮ್ಮನೆ ಕರೆಯೋದಿಲ್ಲ, ಅದು ಪೋಪ್ರವರು ನೀಡುವಂಥ ಒಂದು ಬಿರುದಾಗಿದೆ. ಒಂದು ಚರ್ಚಿನ ಇತಿಹಾಸ, ಅಲ್ಲಿನ ವಾಸ್ತುಶೈಲಿ, ಅಲ್ಲಿ ನಡೆಯುವಂಥ ಅದ್ಭುತಗಳು ಮತ್ತು ಸರ್ವ ಧರ್ಮಗಳ ಜನರು ಬರುವಂಥ ಚರ್ಚನ್ನು ಮಾತ್ರ ಬೆಸಿಲಿಕಾ ಅಂತ ಕರೀತಾರೆ. ಈ ಚರ್ಚು ಬೆಂಗಳೂರಿನಲ್ಲಿರುವಂಥ ಸಾಮರಸ್ಯ ಬೆಳೆಸುವಂಥ ಒಂದು ಚರ್ಚ್ ಆಗಿದೆ. ಕಾರಣ ಯಾಕಂದರೆ ಒಂದು ಕಡೆ ನಿಮಗೆ ದೇವಸ್ಥಾನ ಇದ್ದರೆ ಮತ್ತೊಂದು ಕಡೆ ನಿಮಗೆ ಮಸೀದಿ ಕಾಣಿಸುತ್ತೆ. ಅದರ ಮಧ್ಯದಲ್ಲಿ ನಿಮಗೆ ಕಾಣಿಸುವುದೇ ಈ ಚರ್ಚು. ಚರ್ಚಿನಲ್ಲಿ ಯಾವುದೇ ಕಾರ್ಯಗಳು ನಡೆದರೂ ಸಹ ಇಲ್ಲಿರುವಂಥ ಎಲ್ಲ ಧರ್ಮದ ಜನರು ಸಹಕಾರ ನೀಡ್ತಾರಲ್ಲ, ಅದಕ್ಕೆ ನಾವು ಮೆಚ್ಚುಗೆ ಸಲ್ಲಿಸಲೇಬೇಕು.
ಹದಿನೇಳನೇ ಶತಮಾನದಲ್ಲಿ ಸೆಂಜಿ ಅನ್ನುವಂಥ ಊರಿಂದ ತಮಿಳಿಗರು ಇಲ್ಲಿಗೆ ವಲಸೆ ಬರ್ತಾರೆ. ಅದರಲ್ಲಿರುವಂಥ ಕೆಲವು ಕ್ರಿಶ್ಚಿಯನ್ಸು ಇಲ್ಲಿ ಒಂದು ಚಿಕ್ಕದಾದಂಥ ಗುಡಿಸಲನ್ನ ಕಟ್ತಾರೆ. ಅಲ್ಲಿ ಒಂದು ಮಾತೆ ಮರಿಯಮ್ಮನವರ ಸ್ಟ್ಯಾಚು ಇಟ್ಟು ಅದನ್ನ ಕಾಣಿಕ ಮಾತೆ ಅಂತ ಕರೀತಾರೆ. ಅದಾದ ನಂತರ ಸಾವಿರದ ಎಂಟುನೂರ ಮೂರರಲ್ಲಿ ಟಿಪ್ಪುವಿನ ಮರಣ ನಂತರ ಇಲ್ಲಿ ಒಬ್ಬ ಫಾದರ್ ಬರ್ತಾರೆ. ಆ ಫಾದರ್ ಹೆಸರು
ಫಾದರ್ ಜೀನ್ ಆಂಟೋನಿ ಡೋಬಿಯಸ್. ಇವರೇ ನಮ್ಮ ಮೈಸೂರು ಪ್ರಾಂತ್ಯ ಬೆಂಗಳೂರಿಗೆ ಮೊದಲನೇದಾಗಿ ಸಿಡುಬು ಲಸಿಕೆಯನ್ನು ಪರಿಚಯ ಮಾಡ್ತಾರೆ. ಆಗೆಲ್ಲ ಈ ಸಿಡುಬು ಲಸಿಕೆನ ಹಾಕ್ಸ್ಕೊಳ್ಳೋಕೆ ತುಂಬ ಭಯ ಪಡ್ತಾಯಿದ್ರು ಜನ. ಆದರೆ ಇವರು ಜನರಲ್ಲಿ ಜಾಗೃತಿ ಮೂಡಿಸಿ ಅವರನ್ನು ಈ ಲಸಿಕೆ ಹಾಕ್ಸ್ಕೊಳ್ಳೋ ರೀತಿ ತಿಳುವಳಿಕೆ ನೀಡ್ತಾರೆ. ಇವರು ಒಂದು ಚಿಕ್ಕದಾದಂಥ ಗುಡಿಸಲು, ಅಂದರೆ ತೆಂಗಿನ ಗರಿಗಳಿಂದ ಮಾಡಿದಂಥ ಗುಡಿಸಲಲ್ಲಿ ಒಂದು ಚರ್ಚ್ನ ನಿರ್ಮಾಣ ಮಾಡ್ತಾರೆ. ಅಲ್ಲೇ ಪ್ರಾರ್ಥನೆ ಎಲ್ಲ ಶುರು ಆಗುತ್ತೆ. ಈ ಶಿವಾಜಿನಗರನ ಮೊದಲು ಬಿಳಿ ಹಕ್ಕಿ ಹಳ್ಳಿ ಅಂತ ಕರಿತಾ ಇದ್ರು. ಬ್ರಿಟಿಷರು ಇದನ್ನ ಬ್ಲ್ಯಾಕ್ ಪಲ್ಲಿ ಅಂತ ಕರಿತಾ ಇದ್ರು.
ಸಾವಿರದ ಎಂಟುನೂರ ಹದಿಮೂರರಲ್ಲಿ ಬ್ರಿಟಿಷರು ಇದನ್ನ ಇನ್ನಷ್ಟು ಇಂಪ್ರೂವ್ಮೆಂಟ್ ಮಾಡ್ತಾರೆ. ಆದರೆ ಸಾವಿರದ ಎಂಟುನೂರ ಮೂವತ್ತೆರಡರಲ್ಲಿ ಇಲ್ಲಿ ಒಂದು ಕೋಮು ಸಂಘರ್ಷಣೆ ಆಗುತ್ತೆ. ಆ ಸಂಘರ್ಷಣೆಯಲ್ಲಿ ಈ ಚಾಪೆಲ್ ಸಂಪೂರ್ಣವಾಗಿ ನಾಶ ಆಗುತ್ತೆ. ಆದರೆ ಅಲ್ಲಿರುವಂಥ ಕಾಣಿಕ ಮಾತೆ ಸ್ಟ್ಯಾಚುನ ಕೆಲವರು ದಂಗೆಕೋರರು ಮುಟ್ಟಕ್ಕೆ ಹೋಗಿ ಅದನ್ನ ಒಡಿಬೇಕು, ನಾಶ ಮಾಡಬೇಕು ಅನ್ನೋ ಟೈಮಲ್ಲಿ ಅವ್ರಿಗೆ ಕಣ್ಣು ಕಾಣೋದಿಲ್ಲ ಅಂತ ಇವತ್ತಿಗೂ ಸಹ ಅಲ್ಲಿನ ಸ್ಥಳೀಯರು ನಂಬ್ತಾರೆ. ಇದು ಆದ ನಲವತ್ತ್ಮೂರು ವರ್ಷಗಳ ನಂತರ ಸಾವಿರದ ಎಂಟುನೂರ ಎಪ್ಪತ್ತೈದರಲ್ಲಿ ಇಲ್ಲಿ ಒಂದು ಗೋತಿಕ್ ಶೈಲಿಯಲ್ಲಿ ಒಂದು ಚರ್ಚ್ ನಿರ್ಮಾಣ ಆಗುತ್ತೆ. ಇಲ್ಲಿರುವಂಥ ಗೋಪುರ ನೂರ ಅರವತ್ತು ಅಡಿ ಎತ್ತರ ಇರುವಂಥ ಗೋಪುರವಾಗಿದೆ. ಮೇಲೆ ನೀವು ಕ್ರಾಸ್ ಸಹ ನೋಡ್ಬೋದು. ಸಾವಿರದ ಎಂಟುನೂರ ತೊಂಬತ್ತೆಂಟರಲ್ಲಿ ಬೆಂಗಳೂರಿಗೆ ಮಹಾಮಾರಿ ಪ್ಲೇಗ್ ಬರುತ್ತೆ. ಅದು ಎಷ್ಟು ಭೀಕರವಾಗಿರುತ್ತೆ ಅಂತಂದರೆ, ಈಗ ನಾವು ಕೊರೋನಾ ಅನುಭವಿಸಿದ್ರಲ್ಲ ಅದರಷ್ಟಿರುತ್ತೆ. ಆ ಸಮಯದಲ್ಲಿ ಇಲ್ಲಿಗೆ ಬಂದು ಕಾಣಿಕೆ ಮಾತೆ ಹತ್ರ ಎಲ್ಲ ಕೇಳ್ಕೊಂತಾರೆ, ನಮ್ಮ ಕಾಯಿಲೆ ಎಲ್ಲ ವಾಸಿ ಆಗಲಿ ಅಂತ. ಅದ್ಭುತ ಎಂಬಂತೆ ಯಾರ್ಯಾರು ಇಲ್ಲಿ ಬಂದಿದ್ರೋ ಅವ್ರಿಗೆಲ್ಲ ವಾಸಿ ಆಗಿರುತ್ತೆ. ಅಂದಿನಿಂದ ಈ ಕಾಣಿಕ ಮಾತೆ ದೇವಾಲಯನ Our Lady of Good Health ಅಂತ ಕರೆಯೋದಕ್ಕೆ ಶುರು ಮಾಡ್ತಾರೆ. ಇದು ಆ ದಿನಗಳಲ್ಲಿ ನಡೆದಂಥ ಒಂದು ಅದ್ಭುತವಾದಂಥ ಘಟನೆ. ಈ ಚರ್ಚು ಮತ್ತಷ್ಟು ಪ್ರಖ್ಯಾತಿ ಗಳಿಸುತ್ತೆ.
ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಪೋಪ್ ನಾಲ್ಕನೇ ಪೌಲರು ಇದನ್ನು ಬೆಸಿಲಿಕಾ ಅಂತ ಘೋಷಣೆ ಮಾಡ್ತಾರೆ. ಅಂದಿನಿಂದ ಇದು ಸೆಂಟ್ ಮೇರಿಸ್ ಬೆಸಿಲಿಕಾ ಅಂತಲೇ ಪ್ರಖ್ಯಾತಿ ಪಡೆಯುತ್ತೆ.
ಇಂದು ಈ ಚರ್ಚ್ ಕೇವಲ ಒಂದು ಕ್ರೈಸ್ತರ ಧಾರ್ಮಿಕ ಕೇಂದ್ರವಾಗಿಲ್ಲ, ಅದೆಷ್ಟೋ ಜನ ಬೆಂಗಳೂರಿಗೆ ಬಂದಂಥ ಹೊಸಬರಿಗೆ ಒಂದು ಟೂರಿಸ್ಟ್ ಪ್ಲೇಸ್ ಸಹ ಆಗಿದೆ. ಅದೆಷ್ಟೋ ಜನಕ್ಕೆ ತಮಿಳುನಾಡಿನಲ್ಲಿರುವಂಥ ವೇಳಂಗಣಿ ಮಾತೆ ಚರ್ಚ್ಗೆ ಹೋಗೋದಕ್ಕೆ ಆಗೋದಿಲ್ಲ. ಆದ್ದರಿಂದ ತುಂಬ ಜನ ಇಲ್ಲಿಗೆ ಬಂದು ಪ್ರಾರ್ಥನೆ ಸಲ್ಲಿಸ್ತಾರೆ. ಕೇವಲ ನಮ್ಮ ರಾಜ್ಯದವರು ಮಾತ್ರ ಅಲ್ಲ, ಹೊಸೂರು, ಕೇರಳ, ಆಂಧ್ರ ಪ್ರದೇಶ ಈ ಕಡೆಯಿಂದ ಎಲ್ಲ ಈ ಚರ್ಚ್ಗೆ ಬಂದು ಪ್ರಾರ್ಥನೆ ಸಲ್ಲಿಸ್ತಾರೆ. ಮೂಲ ಚರ್ಚ್ನಲ್ಲಿ ವಾಸ್ತುಶೈಲಿ ನಿಮಗೆ ಹೈಲೈಟ್ ಅನ್ಸಿದ್ರೆ, ಶ್ರೈನಲ್ಲಿ ಕೆಲವು ಮುಖ್ಯವಾದ ಸಂತರುಗಳ ಸ್ವರೂಪಗಳನ್ನು ಸಹ ನೀವು ನೋಡ್ಬೋದು. ಇಲ್ಲಿ ಪ್ರತಿ ವರ್ಷ ಆಗಸ್ಟ್ ಇಪ್ಪತ್ತೊಂಬತ್ತನೇ ತಾರೀಕಿಂದ ಸೆಪ್ಟೆಂಬರ್ ಎಂಟು ಅಂದರೆ ಮಾತೆ ಮರಿಯಮ್ಮನವರ ಹುಟ್ಟಿದ ಹಬ್ಬದ ದಿನದವರೆಗೆ ಇಲ್ಲಿ ನವೇನ ದಿನಗಳು ನಡೆಯುತ್ತೆ. ಆಗಸ್ಟ್ ಇಪ್ಪತ್ತೊಂಬತ್ತನೇ ತಾರೀಕು ಫ್ಲಾಗ್ ಹಾಸ್ಟಿಂಗ್ನ ಯಾರಾದರೂ ನಮ್ಮ ರಾಜ್ಯದ ಗಣ್ಯ ವ್ಯಕ್ತಿಗಳು ಇದನ್ನ ಉದ್ಘಾಟನೆ ಮಾಡಿದ್ರೆ, ಸೆಪ್ಟೆಂಬರ್ ಎಂಟನೇ ತಾರೀಕು ತೇರನ್ನು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳೇ ಇಲ್ಲಿ ಬಂದು ಸ್ವತಃ ಅವರೇ ನೆರವೇರಿಸ್ಕೊಡ್ತಾರೆ.
ಅಲ್ಲದೆ ಪ್ರತಿ ವರ್ಷ ಜನವರಿ ಇಪ್ಪತ್ತಾರರಂದು ಇಲ್ಲಿ ವಿಶೇಷವಾದ ಪ್ರಾರ್ಥನೆಗಳು ಸಹ ನಡೆಯುತ್ತವೆ. ಕಾರಣ ಯಾಕಂದರೆ ಅದೇ ದಿನ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ಜನವರಿ ಇಪ್ಪತ್ತಾರರಂದು ಕ್ರೈಸ್ತ ಧರ್ಮಗುರುಗಳಾದ ಪೋಪ್ರವರು ಇದನ್ನು ಬೆಸಿಲಿಕಾ ಅಂತ ಘೋಷಣೆ ಮಾಡ್ತಾರೆ. ಇದು ವಿಶ್ವ ಭೂಪಟದಲ್ಲಿ ಗುರುತಿಸಿಕೊಳ್ಳುತ್ತೆ. ಆದ್ರಿಂದ ಆ ದಿನದಲ್ಲಿ ಇಲ್ಲಿ ವಿಶೇಷವಾದ ಪೂಜೆಗಳು ನಡೆಯುತ್ತೆ. ನೀವು ಯಾವತ್ತಾದರೂ ಬೆಂಗಳೂರಿನ ಈ ಶಿವಾಜಿನಗರ ಕಮರ್ಷಿಯಲ್ ಸ್ಟ್ರೀಟ್ಗೆ ಬರೋ ಹಾಗಿದ್ರೆ ಯಾವುದೇ ಕಾರಣಕ್ಕೂ ಇಲ್ಲಿ ಬರೋದನ್ನ ಮಿಸ್ ಮಾಡಬೇಡಿ. ನೀವು ಬಂದಾಗ ನಾನು ಹೇಳಿರುವಂಥ ಪ್ರತಿಯೊಂದು ನಿಮ್ಮ ತಲೆಯಲ್ಲಿ ಇರಲಿ. ಇದು ಕೇವಲ ಒಂದು ಧಾರ್ಮಿಕ ಕೇಂದ್ರವಾಗಿಲ್ಲ, ಇಂದು ನಮ್ಮ ಬೆಂಗಳೂರಿನ ಇತಿಹಾಸವನ್ನು ಸಾರುವಂಥ ಒಂದು ಐತಿಹಾಸಿಕ ಸ್ಥಳವಾಗಿದೆ. ಇಲ್ಲಿ ಪ್ರತಿ ಭಾನುವಾರ ಮೂರು ಭಾಷೆಗಳಲ್ಲಿ ಪ್ರಾರ್ಥನೆಗಳು ನಡೆಯುತ್ತೆ. Kannada ದಲ್ಲಿ ಬೆಳಗ್ಗೆ ಒಂಬತ್ತು ಹದಿನೈದಕ್ಕೆ, ಇಂಗ್ಲೀಷ್ನಲ್ಲಿ ಬೆಳಗ್ಗೆ ಆರು ಗಂಟೆಗೆ ಮತ್ತು ಸಂಜೆ ಆರು ಗಂಟೆಗೆ, ತಮಿಳು ಭಾಷೆಯಲ್ಲಿ ಬೆಳಗ್ಗೆ ಏಳು ಗಂಟೆಗೆ, ಎಂಟು ಗಂಟೆಗೆ ಮತ್ತು ಬೆಳಗ್ಗೆ ಹನ್ನೊಂದು ಗಂಟೆಗೆ. ಇಲ್ಲಿ ಪ್ರತಿ ಶನಿವಾರ ಮಾತೆ ಮರಿಯಮ್ಮನವರಿಗೆ ವಿಶೇಷವಾದ ಪ್ರಾರ್ಥನೆಗಳನ್ನು ಸಲ್ಲಿಸಲಾಗುತ್ತೆ. ಆದ್ರಿಂದ ಪ್ರತಿ ಶನಿವಾರ ಇಲ್ಲಿ ಐದು ಭಾಷೆಗಳಲ್ಲಿ ಬಲಿಪೂಜೆಗಳು ಅಂದರೆ ಪ್ರಾರ್ಥನೆಗಳು ನಡೆಯುತ್ತೆ. Kannada ದಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆಗೆ, ತಮಿಳು ಭಾಷೆಯಲ್ಲಿ ಬೆಳಗ್ಗೆ ಏಳು ಗಂಟೆಗೆ, ಹನ್ನೊಂದು ಗಂಟೆಗೆ ಮತ್ತು ಸಂಜೆ ಆರು ಗಂಟೆಗೆ. ಇಂಗ್ಲಿಷ್ ಭಾಷೆಯಲ್ಲಿ ಬೆಳಗ್ಗೆ ಆರು ಗಂಟೆಗೆ ಮತ್ತು ಹತ್ತು ಗಂಟೆಗೆ, ಮಲಯಾಳಂ ಭಾಷೆಯಲ್ಲಿ ಸಂಜೆ ಐದು ಗಂಟೆಗೆ, ಕೊಂಕಣಿ ಭಾಷೆಯಲ್ಲಿ ಸಂಜೆ ನಾಲ್ಕು ಗಂಟೆಗೆ ಬಲಿಪೂಜೆಗಳು ನಡೆಯುತ್ತೆ. ಇನ್ನು ಪ್ರತಿ ಸೋಮವಾರದಿಂದ ಶುಕ್ರವಾರದವರೆಗೆ ಬೆಳಗ್ಗೆ ಇಂಗ್ಲೀಷ್ನಲ್ಲಿ ಆರು ಹದಿನೈದಕ್ಕೆ, ಗುರುವಾರ ಇಂಗ್ಲೀಷ್ನಲ್ಲಿ ಸಂಜೆ ಆರು ಗಂಟೆಗೆ, ತಮಿಳು ಭಾಷೆಯಲ್ಲಿ ಪ್ರತಿದಿನ ಏಳು ಗಂಟೆಗೆ, ಹನ್ನೊಂದು ಗಂಟೆಗೆ ಮತ್ತು ಮಂಗಳವಾರ, ಸೋಮವಾರ ಮತ್ತು ಶುಕ್ರವಾರ ಸಂಜೆ ಆರು ಗಂಟೆಗೆ, Kannada ದಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆಗೆ, ಬುಧವಾರ ಸಂಜೆ ಆರು ಗಂಟೆಗೆ ಬಲಿಪೂಜೆಗಳು ನಡೆಯುತ್ತೆ.
ನೋಡಿದ್ರಲ್ಲ, ಇದಾಗಿತ್ತು ಸೆಂಟ್ ಮೇರೀಸ್ ಬೆಸಿಲಿಕಾ ಚರ್ಚಿನ ಒಂದು ವಿಡಿಯೋ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಜಾಗದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.